ಹಾಯ್ ಫ್ರೆಂಡ್ಸ್ ನಾನು ಸಾಕೇತ್ ನಾನು ಪದವಿಯನ್ನು ಮುಗಿಸಿದ್ದು ಸದ್ಯ ಬೇರೆ ಊರಿನಲ್ಲಿ ಇದ್ದೇನೆ ಆದರೆ ನಾನು ದಿನಾಲೂ ಹೊಗೆ ಬಿಡೋದಕ್ಕೆ ಒಂದು ಅಂಗಡಿಗೆ ಹೋಗುತ್ತಿದ್ದೆ ಆ ಅಂಗಡಿ ಎದುರಿಗೆ ಒಂದು ಹಕ್ಕಿಯ ಮನೆಯಿತ್ತು ಅವರ ಹೆಸರು ವಿಜಯ ಅಂತ ನೋಡೋಕೆ ಎತ್ತರವಾಗಿದ್ದು ಸುಂದರವಾಗಿ ಇದ್ದಾರೆ ಅಲ್ಲದೆ ಹಾಲಿನಂತಹ ಬಣ್ಣವನ್ನು ಹೊಂದಿದ್ದಾರೆ ಇವಾಗ ನೇರವಾಗಿ ಕತೆಗೆ ಹೋಗೋಣ ಒಂದು ದಿನ ನಾನು ಹೊಗೆ ಬಿಡೋವಾಗ ನಾನು ಅವರನ್ನು ನೋಡಿದೆ ಅವರು ಹಾಗೆ ನನ್ನ ನೋಡುತ್ತಾ ನಿಂತರು ಮೊದಲೇ ಕಾಲೇಜಿನಲ್ಲಿ ನಾನು ಇಂಥ ವಿಷಯದಲ್ಲಿ ಕಿಲಾಡಿಯಾಗಿದ್ದೆ ನಾನು ಕೂಡ ಸುಮ್ಮನೆ ಆ ಕಡೆಗೆ ನೋಡುತ್ತಾ ನಿಂತುಕೊಂಡೆ ಆಮೇಲೆ ಅವರು ಅಂಗಡಿಗೆ ಬಂದು ತಮಗೆ ಏನು ಬೇಕು ಅದನ್ನು ತಗೊಂಡು ನನ್ನ ನೋಡುತ್ತಾ ಹೋದರು ನಾನು ನನ್ನ ಪಾಡಿಗೆ ನಾನು ನಿಂತಿದ್ದೆ ಹೀಗಿದ್ದಾಗ ಒಂದು ದಿನ ಅವರು ಗಾಡಿ ತಗೊಂಡು ಎಲ್ಲಿಗೆ ಹೊರಟಿದ್ದರು ಅವಾಗ ನಾನು ಕೂಡ ಬೆನ್ನಟ್ಟಿದೆ ಹೀಗೆ ಪ್ರತಿದಿನ ದೂರದಿಂದಲೇ ಎಲ್ಲವನ್ನೂ ನಾನು ಗಮನಿಸ್ತಾ ಇದ್ದೆ ಅದು ಅವರಿಗೂ ಗೊತ್ತಿತ್ತು ಹೀಗೆ ಎಲ್ಲ ಮೂರ್ನಾಲ್ಕು ತಿಂಗಳಿಂದ ನಡೀತಾ ಇತ್ತು ಒಂದು ದಿನ ನಾನು ನಮ್ಮ ಫ್ರೆಂಡ್ ಮದುವೆಗೆ ಹೋದಾಗ ಅವರನ್ನು ನೋಡಿ ಶಾಕ್ ಆಯಿತು ಮಧ್ಯಾಹ್ನ ಹೊತ್ತಿಗೆ ನಾನು ಹಾಗೆ ಕೂತಾಗ ಅವರು ನೇರವಾಗಿ ಬಂದು ಪಕ್ಕದಲ್ಲಿ ಕುಳಿತರು ಆಗ ಅವರು ಯಾರಪ್ಪ ನೀನು ನಿನ್ನ ನೋಡೇ ಇಲ್ಲ ನಮ್ಮ ಸಂಬಂಧಿಕನ ಎಂದು ಕೇಳಿದರು ಆಗ ನಾನು ಮದುವೆ ಹುಡುಗಿ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ ಎಂದು ಹೇಳಿದೆ ಆಗ ಅವರು ಹಾಗಿದ್ದರೆ ನೀನು ಕೂಡ ವರ್ಕ್ ಫ್ರಮ್ ಹೋಮ್ ಮಾಡ್ತೀಯಾ ಎಂದು ಕೇಳಿದರು ನಾನು ಹೌದು ಎಂದು ಹೇಳಿದೆ ಆಮೇಲೆ ನಾನು ನೀವು ಯಾರು ಅಂತ ಗೊತ್ತಾಗಲಿಲ್ಲ ಎಂದು ಹೇಳಿದೆ ಆಗ ಅವರು ನಾನು ನಿಮ್ಮ ಫ್ರೆಂಡ್ ದೂರದ ಸಂಬಂಧಿ ಎಂದರು ಆಮೇಲೆ ನಾವಿಬ್ಬರು ಕುರ್ಚಿ ಮೇಲೆ ಊಟಕ್ಕೆ ಕೂತಾಗ ನಾನು ಅವರನ್ನೇ ನೋಡುತ್ತಾ ಇದ್ದೆ ಅವರು ನೋಡೋಕೆ ತುಂಬ ಸಕ್ಕತ್ತಾಗಿ ಕಾಣಿಸುತ್ತಿದ್ದರು ನನಗೆ ಏನು ಮಾಡಬೇಕು ಗೊತ್ತಾಗದೆ ಅವರನ್ನೇ ನೋಡ್ತಾ ಇದ್ದೆ ಆಗ ಅವರು ಏನಾದರೂ ಬೇಕಿತ್ತ ಎಂದು ಕೇಳಿದರು ಆಗ ನಾನು ಏನಿಲ್ಲ ಎಂದಾಗ ಸರಿ ಊಟ ಮಾಡು ಎಂದರು ಆದರೆ ಆ ಅಂದ ನನ್ನ ತಲೆಯನ್ನು ಕೆಡಿಸಿಬಿಟ್ಟಿತ್ತು ನೋಡೋಕೆ ಮೇನ್ಕೆಯಂತೆ ಇದ್ದರು ನಾನು ಅದಾಗಲೇ ಏನೇನೋ ವಿಚಾರ ಮಾಡೋಕೆ ಶುರು ಮಾಡಿದ್ದೆ ಕೊನೆಗೆ ಊಟ ಆದ ಮೇಲೆ ನಾನು ಮನೆಗೆ ಹೋಗುವಾಗ ನನ್ನ ಫ್ರೆಂಡ್ ತಾಯಿ ಸಾಕೇತ್ ಇವರನ್ನ ಮನೆಗೆ ಬಿಡಪ್ಪ ಅಲ್ಲೇ ನಿಮ್ಮ ಏರಿಯಾದಲ್ಲಿ ಇರ್ತಾರೆ ಎಂದು ಹೇಳಿದರು ನಾನು ಅಯ್ಯೋ ನಮ್ಮ ರೂಮಿನ ಹತ್ತಿರ ಇದ್ದಾರೆ ಎಂದು ಹೇಳಿದೆ ಅವಾಗ ಹಾಗಿದ್ರೆ ಸರಿ ಕರ್ಕೊಂಡು ಹೋಗು ಎಂದರು ಆಗ ನಾನು ಇಷ್ಟು ಬೇಗ ನಾನು ಹೋಗೋಲ್ಲ ಎಂದು ಹೇಳಿದೆ ಅವಾಗ ಫ್ರೆಂಡ್ ಅಮ್ಮ ಹಾಗಿದ್ರೆ ಅವರಿಗೆ ನಿನ್ನ ನಂಬರ್ ಕೊಡು ಅವರು ಕೂಡ ಹೋಗೋದು ಲೇಟು ಆಮೇಲೆ ಅವರೇ ನಿನಗೆ ಫೋನ್ ಮಾಡ್ತಾರೆ ಎಂದರು ನಾನು ರೋಗಿ ಬೆಸಿದ್ದು ಹಾಲು ಅನ್ನ ವೈದ್ಯ ಹೇಳಿದ್ದು ಅದೇ ಎನ್ನುವಂತೆ ಸುಮ್ಮನೆ ಕೊಟ್ಟೆ ಅವರು ನನ್ನ ನಂಬರ್ ತಗೊಂಡು ಹೊರಟು ಆದರೆ ಅವರ ನಂಬರ್ ಕೊಡಲಿಲ್ಲ ನಾನು ಸುಮ್ಮನೆ ಇದೆ ಆಮೇಲೆ ಮದುವೆ ಎಲ್ಲ ಮುಗಿದು ಸಾಯಂಕಾಲ ಹೋಗುವಾಗ ನಾನು ಅವರನ್ನೇ ಹುಡುಕುತ್ತಾ ಇದ್ದೆ ಆಗ ಅವರು ಅಚಾನಕಾಗಿ ಎದುರಿಗೆ ಬಂದು ಹೊರಟರ ಎಂದು ಕೇಳಿದರು ನಾನು ಇನ್ನೇನು ಮದುವೆ ಮುಗೀತಲ್ವಾ ಇವಾಗ ಹೋಗ್ತೀನಿ ಎಂದಾಗ ಅವರು ಸ್ವಲ್ಪ ಹೊತ್ತುವಿರು ನಾನು ಬ್ಯಾಗ್ ತಗೊಂಡು ಬರ್ತೀನಿ ಎಂದು ಹೇಳಿದರು ಆಮೇಲೆ ಗಾಡಿ ಮೇಲೆ ಅವರನ್ನು ಕರೆದುಕೊಂಡು ಬಂದೆ ಆದರೆ ಗಾಡಿ ಮೇಲೆ ಹೋಗುವಾಗ ಅದೆಂತ ಸ್ವರ್ಗ ಎಂದು ಮನಸ್ಸಲ್ಲೇ ಆನಂದ ಪಡುತ್ತಿದ್ದೆ ಈ ನಡುವೆ ಅಲ್ಲಲ್ಲಿ ರಸ್ತೆ ಬೇರೆ ಸರಿಯಿದ್ದಿಲ್ಲ ಹೀಗಾಗಿ ನಾನು ಅವಾಗ ಅವಾಗ ಬ್ರೇಕ್ ಹಾಕ್ತಾ ಇದ್ದೆ ಅವರು ಸುಮ್ಮನೆ ಇದ್ದರು ಕೊನೆಗೆ ಅವರನ್ನು ಮನೆಗೆ ಬಿಟ್ಟು ರೂಮಿನ ಕಡೆಗೆ ಹೋದೆ ಹೀಗೆ ಮೂರ್ನಾಲ್ಕು ದಿನ ಆದ ಮೇಲೆ ನನಗೆ ಒಂದು ಬೇರೆ ನಂಬರ್ ಇಂದ ಫೋನ್ ಬಂತು ನಾನು ಯಾರು ಎಂದು ಕೇಳಿದಾಗ ಅವರು ನಾನೇ ಎಂದು ಹೇಳಿದರು ಆವಾಗ ನನಗೆ ಖುಷಿಯೂ ಖುಷಿಯಾಗಿತ್ತು ಕೊನೆಗೂ ನಾನು ಎಂದು ಕೊಂಡಂತೆ ಆಯಿತು ಎಂದು ಮನಸ್ಸಲ್ಲೇ ಎಂದುಕೊಂಡೆ ಆಮೇಲೆ ಇಬ್ಬರು ನಾಲ್ಕೈದು ತಿಂಗಳು ಮಾತಾಡ್ತಾ ಇದ್ದೆವು ಹೀಗೆ ಒಂದು ದಿನ ನಾನು ಮತ್ತೆ ಇನ್ನೇನು ಹೊಸ ಸಮಾಚಾರ ಎಂದು ಕೇಳಿದಾಗ ಅವರು ಏನಿಲ್ಲ ನೀವೇ ಹೇಳಬೇಕು ಎಂದರು ನಾನು ನಿಮ್ಮ ಯಜಮಾನರು ಕಾಣೋದೇ ಇಲ್ಲ ಎಲ್ಲಿ ಇರೋದು ಎಂದು ಕೇಳಿದಾಗ ಅವರು ವಿದೇಶದಲ್ಲೇ ಇರ್ತಾರೆ ಎಂದು ಹೇಳಿದರು ಆಗ ನನಗೆ ಖುಷಿಯಾಗಿತ್ತು ಆದರೆ ಆ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ ಆಮೇಲೆ ಅವರು ನಾಳೆ ಬರ್ತಾ ಇದ್ದಾರೆ ಎಂದು ಹೇಳಿಬಿಟ್ಟರು ನಾನು ಹೌದಾ ಸರಿ ಎಂದು ಹೇಳಿದೆ ಆಮೇಲೆ ನಾನು ಅದೇನು ಮದುವೆ ಮನೆಯಲ್ಲಿ ನಿಮ್ಮ ಯಜಮಾನರ ಬಗ್ಗೆ ಬೇರೆಯವರ ಜೊತೆಗೆ ಮಾತಾಡ್ತಾ ಇದ್ದೀರಿ ಎಂದು ಕೇಳಿದಾಗ ಅವರು ನಮ್ಮ ಯಜಮಾನ ಅನುಮಾನ ಪಿಶಾಚಿ ನನ್ನ ಯಾವಾಗಲೂ ಒಂಥರ ನೋಡ್ತಾರೆ ಎಂದರು ಆಗ ನಾನು ಇಂದಲ್ಲ ನಾಳೆ ತಪ್ಪು ತಿದ್ದಿಕೊಳ್ತಾರೆ ಎಂದು ಹೇಳಿದಾಗ ಅವರು ನಾನು ಪ್ರಾಣ ಬಿಟ್ಟ ಮೇಲೇನೆ ಸರಿ ಹೋಗ್ತಾರೆ ಎಂದು ಹೇಳಿದರು ನಾನು ಅಯ್ಯೋ ಬಿಡಿ ಯಾಕೆ ಹೀಗೆ ಮಾತಾಡ್ತೀರಾ ಎಂದು ಹೇಳಿದೆ ಅವರು ಅಯ್ಯೋ ನಿನಗೆ ಗೊತ್ತಿಲ್ಲ ನಾನು ಪ್ರತಿದಿನ ಕಷ್ಟಪಡ್ತೀನಿ ನನಗೆ ಮಾತ್ರ ಗೊತ್ತು ನನ್ನ ಕಷ್ಟ ಸರಿಯಾಗಿ ಕೊಟ್ಟಿಲ್ಲ ಎಂದರೂ ಹೊಡೀತಾರೆ ಎಂದು ಹೇಳಿದರು ಆಗ ನಾನು ಏನು ಕೊಡೋದು ಎಂದು ಕೇಳಿದಾಗ ಅವರು ಅದೇ ನಿನಗೆ ಗೊತ್ತಿಲ್ವಾ ಗೊತ್ತಿಲ್ಲದೆ ತರ ಕೇಳ್ತೀಯ ಎಂದು ಹೇಳಿದರು ಆಗ ನಾನು ಅದೆಲ್ಲ ಸಹಜ ಅಲ್ವಾ ಎಂದಾಗ ಅವರು ಕುಡಿದ ಮತ್ತಲ್ಲಿ ಹೊಡಿತಾರೆ ಗೊತ್ತಾ ಎಂದರು ಆಗ ನಾನು ಹಾಗಿದ್ರೆ ನೀವು ಸುಖದಿಂದ ಇಲ್ವಾ ಹೊಡೀತಾರೆ ಬಡಿತಾರೆ ಎಂದರೆ ನಿಮಗೆ ಕಷ್ಟ ಜಾಸ್ತಿ ಅನ್ಸುತ್ತೆ ಎಂದಾಗ ಹೌದು ಎಂದು ಹೇಳಿದರು ಹೀಗೆ ಮಾತಾಡ್ತಾ ಮಾತಾಡ್ತಾ ಫ್ರೆಂಡ್ಸ್ ಆದ್ಮೇಲೆ ಅವರು ಖುಷಿಯಾಗಿ ಇದ್ದರು ಹೀಗೆ ಒಂದು ನಾನು ಏನು ಇವತ್ತು ಜಾಸ್ತಿ ಖುಷಿಯಾಗಿ ಇದ್ದೀರಾ ಎಂದು ಕೇಳಿದಾಗ ಅವರು ನಿನ್ನ ಜೊತೆ ಮಾತಾಡೋದು ನನಗೆ ಖುಷಿ ನೀಡುತ್ತೆ ಎಂದರು ಆಗ ನಾನು ನಿಧಾನವಾಗಿ ನಮ್ಮ ದಾರಿಗೆ ಬರ್ತಾ ಇದ್ದಾರೆ ಎಂದು ಮನಸ್ಸಲ್ಲೇ ಎಂದುಕೊಂಡು ಆಮೇಲೆ ನಿನ್ನೆ ಜೋರು ಇತ್ತು ಅನಿಸುತ್ತೆ ಅದಕ್ಕೆ ಇವತ್ತು ಖುಷಿಯಾಗಿ ಇದ್ದೀರಾ ಎಂದುಕೊಂಡೆ ಅಂದಾಗ ಅವರು ಅಯ್ಯೋ ಅದು ಮಾಮೂಲು ಅವರು ತಮ್ಮ ಕೆಲಸ ಮುಗಿಸಿ ಬೀಳ್ತಾರೆ ಆದರೆ ನಾನು ಕೈ ಕೆಲಸ ಮಾಡಬೇಕು ಎಂದರು ಆಗ ಅವರು ನೀನು ತಪ್ಪು ತಿಳಿಯಲ್ಲ ಎಂದರೆ ಒಂದು ಮಾತು ಕೇಳ್ತೀನಿ ಎಂದರು ನಾನು ಸರಿ ಎಂದಾಗ ಅವರು ನೀನು ಯಾವತ್ತಾದರೂ ಆ ಕೆಲಸ ಎಂದು ರಾಗ ಎಳೆದರು ಆಗ ನಾನು ಒಂದು ಸಲ ಅಷ್ಟೇ ಎಂದು ಹೇಳಿದೆ ಅವಾಗ ಅವರು ಹೌದಾ ಎಲ್ಲಿ ಯಾವಾಗ ಎಂದು ಕೇಳಿದರು ಆಗ ನಾನು ನಮ್ಮೂರಲ್ಲಿ ಒಂದು ಸಲ ಆಗಿದೆ ಎಂದು ಹೇಳಿದೆ ಆಮೇಲೆ ನಾನು ಒಂದು ಮಾತು ಕೇಳ್ತೀನಿ ಬೇಜಾರಾಗಬೇಡಿ ಎಂದಾಗ ಅವರು ಸರಿ ಎಂದರು ಆಗ ನಾನು ನೀವು ಬೇರೆ ಕಡೆ ಎಂದು ಕೇಳಿದಾಗ ಅವರು ಹಾಗೇನಿಲ್ಲಪ್ಪ ಎಷ್ಟೋ ಸಲ ಬೇರೆ ಬೇರೆ ವಿಚಾರ ಬಂದರೂ ಸಹಿತ ನಾನು ಆ ಕೆಲಸಕ್ಕೆ ಹೋಗಿಲ್ಲ ನಮ್ಮ ಯಜಮಾನರಿಗೆ ಗೊತ್ತಾದರೆ ನನ್ನ ಕತೆ ಮುಗಿತು ಎಂದು ಹೇಳಿದರು ಆಗ ನಾನು ಅದೇನು ಎಲ್ಲರಿಗೂ ಹೇಳಿ ಮಾಡೋದಾ ಗೊತ್ತಾಗದೆ ಹಾಗೆ ಕೆಲಸ ಮಾಡಬೇಕು ಎಂದು ಹೇಳಿದೆ ಅವಾಗ ಅವರು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಸುಮ್ಮನೆ ಇದ್ದೀನಿ ಎಂದರು ಆಗ ನಾನು ಧೈರ್ಯ ಮಾಡಿ ಸುಮ್ಮನೆ ಯಾಕೆ ಇದ್ದೀರಾ ನಾನಿಲ್ವಾ ಇವಾಗ ಒಂದು ನಮ್ಮ ಪರಿಚಯ ಆಗಿ ಒಂದು ವರ್ಷ ಆಗಿದೆ ಬರೀ ಫೋನ್ನಲ್ಲೇ ಮಾತುಕತೆ ಅಷ್ಟೇ ಆಗುತ್ತೆ ನನಗೂ ಒಂದು ಸಲ ಎಂದು ಕೇಳಿದೆ ಅವಾಗ ಅವರು ಸಿಟ್ಟಿಗೆದ್ದು ನಿನ್ನ ವಯಸ್ಸು ಏನು ನನ್ನ ವಯಸ್ಸು ಏನು ಕೆಲಸಕ್ಕೆ ಅನುಭವ ಬೇಕು ಗೊತ್ತಾ ಎಂದರು ಆಗ ನಾನು ಅದಕ್ಕೆ ಹೇಳಿದ್ದೆ ಬೇಜಾರಾಗಬೇಡಿ ಎಂದು ಇವಾಗ ನೀವು ಸಿಟ್ಟಿಗೆ ಎದ್ದರೆ ಹೇಗೆ ನೀವು ಸರಿ ಮಾತ್ರ ಎಂದರೆ ಮುಂದಿನ ಕೆಲಸ ಅದನ್ನೆಲ್ಲ ಬಿಡಿಸಿ ಹೇಳೋಕ್ಕಾಗಲ್ಲ ಎಂದು ಹೇಳಿದಾಗ ಅವರು ನೀನು ಎಂದರೆ ನನಗೂ ಇಷ್ಟ ಆದರೆ ಕೆಲಸ ಎಂದರೆ ಎಂದು ಹೇಳಿದರು ಆಗ ನಾನು ಮತ್ತೆ ಇಷ್ಟ ಅಂತೀರಾ ಮತ್ತೆ ನಾನು ಕೇಳಿದರೆ ನನಗೆ ಬೈತೀರಾ ಇವಾಗ ಹೇಗೆ ಹೇಳಿ ಇಷ್ಟ ಇದ್ದರೆ ಕುಡಿ ಇಲ್ಲಾಂದ್ರೆ ಬಿಡಿ ಇದರಲ್ಲಿ ಒತ್ತಾಯ ಏನು ಇಲ್ಲ ಆಯ್ತಾ ಎಂದು ಹೇಳಿದೆ ಅವಾಗ ಅವರು ನಾನೇನು ಕೆಲಸಕ್ಕೆ ಸಿದ್ಧ ಆದರೆ ನೀನು ನನ್ನ ಅರ್ಥ ಮಾಡಿಕೊ ನನಗೆ ಸ್ವಲ್ಪ ಭಯ ಆಗುತ್ತೆ ಬೇರೆ ಬೇರೆ ಎಲ್ಲ ವಿಚಾರ ಮಾಡಬೇಕು ಎಂದು ಹೇಳಿದಾಗ ನಾನು ನಾನಿದ್ದೀನಿ ಎಲ್ಲ ನೋಡ್ಕೊಂತೀನಿ ಎಂದಾಗ ಅವರು ಸರಿ ನಾನು ಎರಡು ದಿನ ಬಿಟ್ಟು ಹೇಳ್ತೀನಿ ಎಂದು ಫೋನ್ ಕಟ್ ಮಾಡಿದರು ಆದರೆ ನನಗೆ ಮನಸ್ಸಲ್ಲಿ ಅದೇನೋ ತಳಮಳ ಯಾಕಂದರೆ ಮುಂದೆ ಏನಾಗುತ್ತೆ ಎಂದೆಲ್ಲ ವಿಚಾರ ಮಾಡ್ತಾ ಇದ್ದೆ ಅಲ್ಲದೆ ಅವರು ಓಕೆ ಒಂದು ಹೇಳಿದರು ಎಲ್ಲಿಗೆ ಆ ಕೆಲಸಕ್ಕೆ ಹೋಗೋದು ಎಂದೆಲ್ಲ ವಿಚಾರ ಮಾಡ್ತಾ ಇದ್ದೆ ಕೋಣೆಗೆ ಎರಡು ದಿನ ಬಿಟ್ಟು ಅವರು ಫೋನ್ ಮಾಡಿದಾಗ ನಾಳೆ ಫೀ ಇದೆಯಾ ನಾಳೆ ಸಾಯಂಕಾಲ ಪಕ್ಕದ ಏರಿಯಾ ಶಾಪಿಂಗ್ ಮಾಲ್ ಮುಂದೆ ಬಾ ಎಂದು ಹೇಳಿದರು ನಾನು ಯಾಕೆ ಎಂದಾಗ ಇಲ್ಲ ಗೊತ್ತಿದ್ದು ಸುಮ್ಮನೆ ಮಾತಾಡಬೇಡ ಶಾಪಿಂಗ್ ಮಾಲ್ ಹಿಂದುಗಡೆ ನಮ್ಮ ಫ್ರೆಂಡ್ ಮನೆಯಿದೆ ಅಲ್ಲಿಗೆ ಹೋಗಬೇಕು ಎಂದರು ನಾನು ಅಲ್ಲಿ ಅಂತರಾಗ ಎಳೆದಾಗ ಅವರು ಅಲ್ಲಿ ಏನು ಸಮಸ್ಯೆ ಇಲ್ಲ ಅವರ ಪಕ್ಕದ ಮನೆಯವರು ಕೆಲಸಕ್ಕೆ ಹೋಗ್ತಾರೆಯಂತೆ ನನ್ನ ಫ್ರೆಂಡ್ ಕೂಡ ಊರಿಗೆ ಹೋಗ್ತಾ ಇದ್ದಾರೆ ಹೋಗುವಾಗ ಇವತ್ತು ನನಗೆ ಕೀ ಕೊಟ್ಟು ಹೋಗ್ತಾರೆ ಎಂದು ಹೇಳಿದರು ನಾನು ಅವರ ಮನೆಯಲ್ಲಿ ಯಾರಿಲ್ವಾ ಎಂದಾಗ ಎಲ್ಲರೂ ಕೂಡಿಕೊಂಡು ಊರಿಗೆ ಹೋಗ್ತಾ ಇದ್ದಾರೆ ನೀನು ಸುಮ್ಮನೆ ನೂರೆಂಟು ಪ್ರಶ್ನೆ ಕೇಳಬೇಡ ಸುಮ್ಮನೆ ಬಾ ಇಲ್ಲದಿದ್ದರೆ ಬೇಡ ಎಂದರು ನಾನು ಸರಿ ಸರಿ ಬರ್ತೀನಿ ಎಂದು ಹೇಳಿದೆ ಕೊನೆಗೆ ನಾನು ಮರುದಿನ ಅವರು ಹೇಳಿದ ಅಡ್ರೆಸ್ಗೆ ಹೋದೆ ಅಲ್ಲಿ ಯಾರೂ ಇರಲಿಲ್ಲ ಬೆಲ್ ಮಾಡಿದಾಗ ಅವರು ಬಾಗಿಲು ತೆರೆದರು ಅವರನ್ನು ನೋಡಿ ಖುಷಿಯಾಯಿತು ಅವಾಗ ಏನು ಹಾಗೆ ನೋಡ್ತಾ ಇದ್ದೀಯ ಎಂದಾಗ ನಾನು ಇವತ್ತು ನೀವು ಬೇರೆ ಥರ ಕಾಣುತ್ತಾ ಇದ್ದೀರಾ ಎಂದಾಗ ಅವರು ಸರಿ ಒಳಗೆ ಬಾ ಕಾಫಿ ಮಾಡ್ತೀನಿ ಎಂದು ಹೇಳಿದರು ನಾನು ಸರಿ ಎಂದು ಹೇಳಿದೆ ಅವರು ಅಡುಗೆ ಮನೆಗೆ ಹೋಗಿದ್ದೆ ತಡ ನಾನು ಅಲ್ಲಿಗೆ ಹೋಗಿ ಅಲ್ಲೇ ಆ ಕೆಲಸ ಶುರು ಮಾಡಿದೆ ಅವರು ಕೂಡ ನನಗೆ ಹೇಗೆ ಸರಿಯಾಗಿ ಆ ಕೆಲಸ ಮಾಡಬೇಕೆಂದು ಹೇಳಿಕೊಟ್ಟರು ಆಮೇಲೆ ಅವರು ನನಗೆ ಕುಡಿಯಲು ಕಾಫಿ ಕೊಟ್ಟರು ಆಗ ನಾನು ಅದನ್ನು ಕುಡಿಯುತ್ತಾ ನಿಂತಾಗ ಅವರು ಪರವಾಗಿಲ್ಲ ನೀನು ಒಳ್ಳೆಯ ಕೆಲಸಗಾರ ಚೆನ್ನಾಗಿಯೇ ಕೆಲಸ ಮಾಡ್ತೀಯಾ ಎಂದರು ಆಮೇಲೆ ನಾವು ಸಮಯ ಸಿಕ್ಕಾಗಲೆಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡುತ್ತಿದ್ದೆವು ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ